ಇವತ್ತು ನಂಜನಗೂಡು ನಗರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಚುನಾವಣೆ ನಡೆಯುತ್ತೆ. ಗದ್ದುಗೆ ಏರೋದಕ್ಕೆ ಅಂತ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ನಾನಾ ರೀತಿಯ ಕಸರತ್ತನ್ನ ಮಾಡ್ತಾ ಇದೆ. ನಿನ್ನೆಯಷ್ಟೇ ಬಿಜೆಪಿಯ ನಾಲ್ವರು ಸದಸ್ಯರು ನಾಪತ್ತೆ ಆಗ್ಬಿಟ್ಟಿದ್ರು. ಬಿಜೆಪಿ ನಾಯಕರ ನೇತೃತ್ವದಲ್ಲಿ ನಡೆದಂತಹ ಸಭೆಗೆ ನಾಲ್ವರು ಗೈರಾಗಿದ್ರು. ಹೀಗಾಗಿ ಸಾಕಷ್ಟು ಗೊಂದಲಗಳು ಕೂಡ ಶುರುವಾಗಿದೆ. ಇವರೇನಾದ್ರೂ ಬೇರೆ ಕಡೆ ವಾಲ್ತಾರ, ಕ್ರಾಸ್ ವೋಟಿಂಗ್ ಆಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಇನ್ನು ಗಿರೀಶ್, ಗಾಯತ್ರಿ, ಮುರುಗೇಶ್, ವಿಜಯಲಕ್ಷ್ಮಿ ಕುಮಾರ್, ಮೀನಾಕ್ಷಿ ಇವರೆಲ್ಲರೂ ಕೂಡ ಗೈರಾಗಿದ್ರು. ಹೀಗಾಗಿ ಬಿಜೆಪಿಯಲ್ಲಿ ಒಂದಷ್ಟು ಗೊಂದಲಗಳು ಕೂಡ ಶುರುವಾಗಿದ್ದಾವೆ. ಮುಖಂಡರಿಗೆ ಈ ರೀತಿ ಗೊಂದಲ ಹೆಚ್ಚಾಗ್ತಾನೆ ಇದೆ. ಹದಿನೈದು ಸದಸ್ಯರಿಗೂ ಕೂಡ ಈಗಾಗಲೇ ವಿಪ್ ಅನ್ನು ಜಾರಿ ಮಾಡಿದ್ದಾರೆ. ನಾಲ್ವರು ಸದಸ್ಯರು ಪರೋಕ್ಷವಾಗಿ ಕಾಂಗ್ರೆಸ್ ಪರ ನಿಲ್ಲುವಂತ ಸಾಧ್ಯತೆ ಕೂಡ ಇದೆ. ಹೀಗಾಗಿ ಕ್ರಾಸ್ ವೋಟಿಂಗ್ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಬಿಜೆಪಿ ವಲಯದಲ್ಲಿ ಈಗ ಗೊಂದಲ, ಆತಂಕ ಕೂಡ ಮನೆ ಮಾಡ್ತಾ ಇದೆ. ಬಹುಮತ ಹೊಂದಿರುವಂತಹ ಬಿಜೆಪಿಯ ವಿರುದ್ಧ ಕಾಂಗ್ರೆಸ್ ಒಂದು ರೀತಿಯಾಗಿ ರಣತಂತ್ರವನ್ನು ನಡೆಸ್ತಾ ಇದೆ. ಯಾವ ಪಕ್ಷ ಆದರೂ ಅಷ್ಟೇ, ಯಾರಿಗೆ ಬಹುಮತ ಇರುತ್ತೋ ಅಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದಿಷ್ಟು ರಣತಂತ್ರವನ್ನ, ತಂತ್ರಗಾರಿಕೆಯನ್ನ ರೂಪಿಸುವಂಥದ್ದು ಇದ್ದೇ ಇದೆ. ಇಲ್ಲೂ ಕೂಡ ಈಗ ಬಿಜೆಪಿಗೆ ಹೆಚ್ಚು ಬಹುಮತ ಇರೋದ್ರಿಂದ ಕಾಂಗ್ರೆಸ್ ತನ್ನ ಕಡೆ ಸೆಳೆದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ. ಈಗಾಗಲೇ ನಾಲ್ಕು ಜನ ಸದಸ್ಯರು ಏನಿದ್ದಾರೆ ಅವರು ಗೈರಾಗಿದ್ರಿಂದ ಸಾಕಷ್ಟು ಗೊಂದಲ ಕೂಡ ಶುರುವಾಗ್ತಾ ಇದೆ. ಇವರೇನಾದ್ರೂ ಕಾಂಗ್ರೆಸ್ ಕಡೆ ವಾಲ್ತಾರಾ, ಕಾಂಗ್ರೆಸ್ನ ಅಭ್ಯರ್ಥಿಗೆ ವೋಟ್ ಹಾಕ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಸದ್ಯಕ್ಕಿದೆ. ಬಿಜೆಪಿ ನಾಯಕರ ನೇತೃತ್ವದಲ್ಲಿ ನಿನ್ನೆ ಸಭೆ ನಡೆದಾಗ ಗಿರೀಶ್, ಗಾಯತ್ರಿ, ಮುರುಗೇಶ್, ವಿಜಯಲಕ್ಷ್ಮಿ, ಮೀನಾಕ್ಷಿ ಇವರೆಲ್ಲ ಗೈರಾಗಿದ್ರು. ಇದು ಸಾಕಷ್ಟು ಗೊಂದಲಕ್ಕೆ ಕಾರಣ ಆಗ್ತಾ ಇದೆ.
ರಾಘವೇಂದ್ರ, ನಮ್ಮ ನಂಜನಗೂಡು ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯ ದಿನಾಂಕ ಘೋಷಣೆಯಾಗಿದ್ದು, ನೀವಾಗಲೇ ಸುಮಾರು ಹದಿನೈದು ದಿನಗಳಿಂದ ನಮ್ಮಲ್ಲಿ ಯಾರನ್ನ ಅಧ್ಯಕ್ಷರು ಮಾಡಬೇಕು ಅಂತೇಳಿ ನಾವು ಒಂದು ಐದಾರು ಮೀಟಿಂಗ್ಗಳನ್ನ ಕರೆದಿದ್ವಿ. ಈ ಸಭೆಗೆ ನಮ್ಮ ನಗರಸಭಾ ಇಪ್ಪತ್ತೆರಡನೇ ವಾರ್ಡಿನ ನಗರಸಭಾ ಸದಸ್ಯರಾದ ಮೀನಾಕ್ಷಿ ನಾಗರಾಜ್ ಅವರು ಮೀಟಿಂಗ್ಗಳಿಗೆ ಬರ್ತಾ ಇಲ್ಲ. ನಮ್ಮ ಪಕ್ಷದಿಂದ ಗೆದ್ದು ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಕೂಡ ನಮ್ಮ ಪಕ್ಷದಿಂದ ಮಾಡಿದ್ವಿ. ಇನ್ನು ಇರದ ಇರೋ ಅವಧಿಗೆ ಎರಡನೇ ಬಾರಿಗೆ ನಾವು ನಮ್ಮ ಅಭ್ಯರ್ಥಿಯಾಗಿ ಅಧ್ಯಕ್ಷರ ಆಯ್ಕೆಗೆ ನಾವು ಪಿ ದೇವು ಅವ್ರನ್ನ, ಉಪಾಧ್ಯಕ್ಷರಾಗಿ ರೇಹನಾ ಬಾನು ಅವ್ರನ್ನ ನಾವು ಆಯ್ಕೆ ಮಾಡಿದ್ದೀವಿ. ನಮ್ಮ ಪಕ್ಷದ ಎಲ್ಲ ಸದಸ್ಯರುಗಳು ಕೂಡ ಭಾಗವಹಿಸಿದ್ದಾರೆ ಮೀಟಿಂಗ್ಗಳಲ್ಲಿ, ತಮ್ಮ ಅನಿಸಿಕೆಗಳನ್ನ ತಿಳಿಸ್ತಾ ಇದ್ದಾರೆ. ಆದರೆ ಇವರು ಮೀಟಿಂಗು ಭಾಗವಹಿಸ್ತಾ ಇಲ್ಲ, ತಮ್ಮ ಅನಿಸಿಕೆನೂ ಕೂಡ ತಿಳಿಸ್ತಾ ಇಲ್ಲ. ಅದರಿಂದ ಮೂರನೇ ತಾರೀಕು ಚುನಾವಣೆ ಇರೋದ್ರಿಂದ ಅವ್ರು ಎಲ್ಲಿದ್ದಾರೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗದೇ ಇರೋದ್ರಿಂದ ನಾವು ಈ ದಿನ ನಾವೆಲ್ಲ ಥರದಲ್ಲೂ ಅವ್ರಿಗೆ ವಾಟ್ಸಪ್ ಮೆಸೇಜು, ಫೋನ್ ಮುಖಾಂತರವಾಗಿ ಮತ್ತು ಅವ್ರ ಮನೆಯವ್ರ ಮುಖಾಂತರ ಎಲ್ಲರಿಗೂ ತಿಳಿಸಿದ್ದೋ. ಆದರೂ ಕೂಡ ಇವತ್ತುವರೆಗೂ ಅವರು ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ. ಅದರಿಂದ ನಮ್ಮ ಪಕ್ಷದ ಏನು ವಿಪ್ ಇದೆ ಅದನ್ನ ನಾವು ಈ ದಿನ ಅವ್ರ ಮನೆ ಬಾಗಿಲು ಅಂಟಿಸಿ ಮೂರನೇ ತಾರೀಕು ನಮ್ಮ ನಂಜನಗೂಡು ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ.
ನಾವು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ಪಕ್ಷದಿಂದ ಗೆದ್ದಿದಂಥ ಮೀನಾಕ್ಷಿ ನಾಗರಾಜ್ ಅವರು ಭಾರತೀಯ ಜನತಾ ಪಕ್ಷದಿಂದ ಗೆದ್ದು ಅವರು ಕಳೆದ ಮೂರು ದಿನಗಳಿಂದ ನಮಗೆ ವಿಚಾರಣೆ ಮಾಡೋಕ್ಕೆ ಅವ್ರು ಸಿಕ್ಕಿರಲಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿತ್ತು. ಆ ಮೀಟಿಂಗ್ಗಳಿಗೂ ಯಾವತ್ತೂ ಬರ್ತಾ ಇರಲಿಲ್ಲ. ಆದ್ದರಿಂದ ನಾವು ನಮ್ಮ ಪಕ್ಷದ ಆದೇಶದ ಮೇರೆಗೆ ಬಂದು ಇಲ್ಲಿ ಮೂರನೇ ತಾರೀಕು ನಮ್ದು ಎಲೆಕ್ಷನ್ ನಡೀತಾ ಇದೆ. ನಮ್ಮ ಪಕ್ಷದ ಅಭ್ಯರ್ಥಿ ಪರವಾಗಿ ಚುನಾವಣಾ ಮತ ಚಲಾಯಿಸಬೇಕು ಅಂತ ನಾವು ವಿಚಾರಣೆಯನ್ನು ಮಾಡೋಕ್ಕೆ ಇಲ್ಲಿ ಬಂದಿದ್ದೀವಿ. ದೇವಪ್ಪಿ ಅಂತ ಉಪಾಧ್ಯಕ್ಷರು, ರಿಯಾನಾ ಬಾನು ಅಂತ ಜೆ ಡಿ ಎಸ್ ಮಧ್ಯ ಮೈತ್ರಿ ಅಭ್ಯರ್ಥಿ. ನಾವೆಲ್ಲ ಅವರು ಮುಂದೆ ಚಲ ಮತ ಚಲಾವಣೆ ಮಾಡಬೇಕು. ಒಂದು ವೇಳೆ ಅವರೇನು ಪಕ್ಷ ಉಲ್ಲಂಘನೆ ಮಾಡಿದ್ರೆ ನಾವು ಕಾನೂನು ಪ್ರಕಾರವಾಗಿ ಮುಂದಿನ ಶಿಸ್ತು ಕ್ರಮವನ್ನು ತಗೊಳ್ತೀವಿ ಅಂತ ಈ ಮೂಲಕ ತಿಳಿಸ್ತೀವಿ. ನಾವು ಜಿಲ್ಲಾಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ಪಕ್ಷದಿಂದ ಗೆದ್ದಿದಂಥ ಮೀನಾಕ್ಷಿ ನಾಗರಾಜ್ ಅವರು ಭಾರತೀಯ ಜನತಾ ಪಕ್ಷದಿಂದ ಗೆದ್ದು ಅವರು ಕಳೆದ ಮೂರು ದಿನಗಳಿಂದ ನಮಗೆ ವಿಚಾರಣೆ ಮಾಡೋಕ್ಕೆ ಅವ್ರು ಸಿಕ್ಕಿರಲಿಲ್ಲ, ಫೋನ್ ಸ್ವಿಚ್ ಆಫ್ ಆಗಿತ್ತು. ಆ ಮೀಟಿಂಗ್ಗಳಿಗೂ ಯಾವತ್ತೂ ಬರ್ತಾ